ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಭಗವಂತನ ವರಾಹಾವತಾರ ಚರಿತ್ರವನ್ನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 208ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮನನ್ನು ಕುರಿತು ಕೇಳುತ್ತಾನೆ, ತಾತ, ಅವ್ಯಯನು ಈಶ್ವರನು ಆದ ಆ ಶ್ರೀಕೃಷ್ಣನ ಕಾರ್ಯಗಳನ್ನೆಲ್ಲ ನಾನು ಸವಿಸ್ತಾರವಾಗಿ ತಿಳಿಯಬೇಕೆಂದು ಕೋರುವೆನು. ಆ ಭಗವಂತನ ಅದ್ಭುತ ತೇಜಸ್ಸು, ಅವನು ಹಿಂದೆ ನಡೆಸಿದ ಅಸಾಧಾರಣ ಕಾರ್ಯಗಳು, ಇವನ್ನೆಲ್ಲ ನನಗೆ ತಿಳಿಸಬೇಕು. ಅವನು ಯಾವ ಕಾರ್ಯಕ್ಕಾಗಿ ಹೇಗೆ ತಿರಿಯ ಜಾತಿಯನ್ನು ಸೇರಿದನು ಎಂದು ಕೇಳಲು ಭೀಷ್ಮನು ಹೇಳುತ್ತಾನೆ, ಧರ್ಮಪುತ್ರ, ಹಿಂದೊಮ್ಮೆ ನಾನು ಬೇಟೆಗಾಗಿ ಹೊರಟು ಮಾರ್ಕಂಡೇಯಾಶ್ರಮದ ಬಳಿಗೆ ಬಂದೆನು. ಅಲ್ಲಿ ಸಾವಿರಾರು ಮಂದಿ ಮಹರ್ಷಿಗಳು ಗುಂಪುಗೂಡಿದ್ದರು. ನನ್ನನ್ನು ಕಂಡೊಡನೆ ಅವರು ಮಧುಪರ್ಕಾದಿಗಳಿಂದ ಸತ್ಕರಿಸಿದರು. ನಾನು ಅವರ ಸತ್ಕಾರವನ್ನೆಲ್ಲ ಸ್ವೀಕರಿಸಿ ಅವರನ್ನು ಯಥೋಚಿತವಾಗಿ ಪೂಜಿಸಿದೆನು. ಆ ಕಾಲದಲ್ಲಿ ಅಲ್ಲಿದ್ದ ಕಶ್ಯಪ ಮುನಿಯು ಮನಸ್ಸಿಗೆ ಉಲ್ಲಾಸಕರವಾದ ಆ ಭಗವತ್ ಚರಿತ್ರವನ್ನು ಅಲ್ಲಿನ ಮಹರ್ಷಿಗಳಿಗೆ ಹೇಳುತ್ತಿದ್ದನು. ಅದನ್ನೇ ನಾನು ನಿನಗೆ ಹೇಳುವೆನು, ಸಾವಧಾನದಿಂದ ಕೇಳು. ಹಿಂದೆ ನರಕಾಸುರನೇ ಮೊದಲಾದ ಬಲಗರ್ವಿತರಾಗಿದ್ದ ದುಷ್ಟ ದಾನವರು ದೇವತೆಗಳ ಭಾಗ್ಯ ಸಮೃದ್ಧಿಯನ್ನು ನೋಡಿ ಸಹಿಸಲಾರದೆ ಕ್ರೋಧ ಲೋಭಗಳಿಂದ ಆ ದೇವತೆಗಳನ್ನು ನಿಗ್ರಹಿಸಬೇಕೆಂದು ಯತ್ನಿಸುತ್ತಿದ್ದರು. ಅವರಿಗೆ ಹಿರಣ್ಯಾಕ್ಷನೆಂಬುವನು ಮುಂದಾಳಾಗಿ ನಿಂತನು. ಹಿರಣ್ಯಾಕ್ಷನು ಇದೇ ಉದ್ದೇಶಕ್ಕಾಗಿ ಅನೇಕ ಸಂವತ್ಸರಗಳವರೆಗೆ ವಾಯುಭಕ್ಷಕನಾಗಿ ದೊಡ್ಡ ತಪಸ್ಸನ್ನು ನಡೆಸಿ ಕೊನೆಗೆ ಬ್ರಹ್ಮನಿಂದ ಎಣೆಯಿಲ್ಲದ ಮತ್ತು ಅಚಿಂತ್ಯಗಳಾದ ಸಾವಿರಾರು ವರಗಳನ್ನು ಪಡೆದನು. ಅವನ ಉಪದ್ರವದಿಂದ ದೇವತೆಗಳಿಗೆ ನೆಮ್ಮದಿಯಿಲ್ಲದೆ ಹೋಯಿತು. ಅಲ್ಲಲ್ಲಿ ಘೋರ ರೂಪವುಳ್ಳ ದಾನವರು ಭೂಮಿಯ ನಾನಾ ಕಡೆಗಳಲ್ಲಿ ಪ್ರಬಲಿಸಿ ಜನರನ್ನು ಪೀಡಿಸತೊಡಗಿದರು. ಅವರ ಬಾಧೆಯಿಂದ ಬಹಳವಾಗಿ ನೊಂದ ಭೂಮಿಯು ಆ ದುಷ್ಟ ದಾನವರ ಭಾರವನ್ನು ತಡೆಯಲಾರದೆ ಕುಗ್ಗಿ ಹೋಗುತ್ತಾ ಬಂದಿತು. ಆಗ ದೇವತೆಗಳು ದೇವರ್ಷಿಗಳು ತಮ್ಮ ಕ್ಷೇಮಕ್ಕೆ ದಾರಿಯನ್ನು ಕಾಣದೆ ಸಿಕ್ಕಿದ ಕಡೆಗೆ ಓಡಲಾರಂಭಿಸಿದರು. ಆಗ ಭೂದೇವಿಯು ತನ್ನ ಮೇಲಿನ ತನ್ನ ಸಮಸ್ತ ಪ್ರಾಣಗಳೊಡನೆ ಪಾತಾಳದಲ್ಲಿ ಅಡಗಿದಳು. ಆಗ ಭೂಮಿಯಲ್ಲಿ ಬೆಳೆಯಿಲ್ಲ, ಅಧ್ಯಯನಾದಿ ಕರ್ಮಗಳಿಲ್ಲ, ಯಾಗಗಳಿಲ್ಲ. ಆಗ ದೇವತೆಗಳು ದಾನವರು ಇದನ್ನು ಕುರಿತು ಬ್ರಹ್ಮನಲ್ಲಿ ಮೊರೆಯಿಟ್ಟು, ಓ ಪ್ರಭು, ಈ ಭೂಮಿಯನ್ನು ಹಿರಣ್ಯಾಕ್ಷನು ಹಿಡಿದು ಸಮುದ್ರದಲ್ಲಿ ಹೊಕ್ಕಿರುವನು. ಆ ಮಹಾಜಲದೊಳಗೆ ಪ್ರವೇಶಿಸಲು ನಾವು ಯಾರೂ ಸಮರ್ಥರಲ್ಲ ಎಂದರು. ಅದಕ್ಕೆ ಆ ಬ್ರಹ್ಮನು, ಎಲೈ ದೇವತೆಗಳಿರ, ಮಹಾ ತೇಜಸ್ವಿಯಾದ ಅಗಸ್ತ್ಯ ಮುನಿಯು ಆ ಸಮುದ್ರ ಜಲವನ್ನೆಲ್ಲ ಆಪೋಷಣವಾಗಿ ಕುಡಿದು ಬಿಡಬಲ್ಲನು, ಅವನನ್ನು ಪ್ರಾರ್ಥಿಸಿರಿ ಎಂದನು. ಆಗ ದೇವತೆಗಳು ಹಾಗೆಯೇ ಆಗಲೆಂದು ಹೇಳಿ ಅಗಸ್ತ್ಯನಲ್ಲಿಗೆ ಹೋಗಿ, ಓ ಮಹರ್ಷಿ, ಈ ನೀರನ್ನು ಎಂಗಿಸಿ ಲೋಕಗಳನ್ನು ರಕ್ಷಿಸಬೇಕು ಎಂದರು. ಒಡಲಾಗ್ನಿಗೆ ಸಮಾನವಾದ ತೇಜಸ್ಸುಳ್ಳ ಅಗಸ್ತ್ಯನು ಅವರಿಗೆ ಅಭಯವನ್ನು ಕೊಟ್ಟು ಮೇಘ ಸಮೂಹಗಳನ್ನು ಧ್ಯಾನಿಸುತ್ತಾ ಕ್ಷಣ ಮಾತ್ರದಲ್ಲಿ ಮೇಘದಂತೆ ಆ ನೀರನ್ನೆಲ್ಲ ಹೀರಿ ಸಮುದ್ರವನ್ನು ಇಂಗಿಸಿಬಿಟ್ಟನು. ಹೀಗೆ ಅಗಸ್ತ್ಯನು ನಡೆಸಿದ ಕಾರ್ಯವನ್ನು ದೇವತೆಗಳು ಋಷಿಗಳು ಬ್ರಹ್ಮನಿಗೆ ತಿಳಿಸಿ ಮುಂದೇನು ಮಾಡಬೇಕೆಂದು ಕೇಳಿದರು. ಆಗ ಬ್ರಹ್ಮನು, ಎಲೈ ದೇವತೆಗಳಿರ, ಮುಂದೆ ನಡೆಯಬೇಕಾದ ಕಾರ್ಯವೇನೆಂಬುದು ಮೊದಲೇ ವಿಧಿಸಲ್ಪಟ್ಟಿದೆ. ಬಲಗರ್ವಿತರಾದ ಆ ದಾನವರು ನನ್ನ ವರಗಳಿಂದ ಕೊಬ್ಬಿ ಕಣ್ಣು ಕಾಣದೆ ಮಿತಿಮೀರಿ ಹೋಗುತ್ತಿರುವರು. ಇದಕ್ಕಾಗಿ ವಿಷ್ಣುವು ವರಾಹ ರೂಪವನ್ನು ಧರಿಸಿ ತನ್ನ ತನ್ನ ಮಾಯೆಯಿಂದ ಯಾರಿಗೂ ತಿಳಿಯದಂತಿರುವನು. ಆ ಮಹಾವರಾಹ ಮೂರ್ತಿಯು ವೇಗದಿಂದ ಹೋಗಿ ಭೂಮಿಯೊಳಗೆ ಅಡಗಿರುವ ನೀಚ ದಾನವರನ್ನು ನಿಗ್ರಹಿಸುವನು ಎಂದನು. ದೇವತೆಗಳಿಗೆ ಬಹಳ ಸಂತೋಷವುಂಟಾಯಿತು. ಇಷ್ಟರಲ್ಲಿಯೇ ಬ್ರಹ್ಮನು ಹೇಳಿದಂತೆ ವರಾಹ ರೂಪದಿಂದ ಭಗವಂತನು ಭೂಮಿಯನ್ನು ಭೇದಿಸಿಕೊಂಡು ಒಳಗೆ ಹೋಗಿ ಅಲ್ಲಿ ಗುಂಪು ಕೂಡಿದ್ದ ರಾಕ್ಷಸರನ್ನು ಎದುರಿಸಿದನು. ಆ ಅಮಾನುಷ ರೂಪವನ್ನು ನೋಡಿ ಕಾಲಚೋದಿತರಾದ ದೈತ್ಯರೆಲ್ಲ ಆ ವರಾಹನನ್ನು ಸುತ್ತಿ ಮುತ್ತಿ ತಮ್ಮ ಬಲವನ್ನು ತೋರಿಸಲಾರಂಭಿಸಿದರು. ಎಲ್ಲರೂ ಒಂದಾಗಿ ಮೇಲೆ ಬಿದ್ದು ಆ ಮಾಯಾ ವರಾಹವನ್ನು ಹಿಡಿದೆಳೆದರು. ಆ ದಾನವರೆಲ್ಲ ಮಹಾಕಾಯವುಳ್ಳವರಾಗಿ ಮಹತ್ತಾದ ವೀರ್ಯ ಬಲವುಳ್ಳವರಾಗಿದ್ದರು. ಅವರಿಂದ ಆ ವರಾಹನ ಮೇಲೆ ಕೈ ಮಾಡಲು ಸ್ವಲ್ಪವೂ ಸಾಧ್ಯವಾಗಲಿಲ್ಲ. ಎಲ್ಲರೂ ಭಯ ಆಶ್ಚರ್ಯಗಳಿಂದ ಬೇಜರಗೊಂಡರು. ಇನ್ನು ತಾವು ಬದುಕುವುದು ಸಂಶಯವೆಂದು ಅವರಿಗೆ ತೋರಿತು. ಇಷ್ಟರಲ್ಲಿ ಯೋಗೀಶ್ವರನು ದೇವದೇವನೂ ಆದ ಆ ಭಗವಂತನು ತನ್ನ ಯೋಗಮಾಯೆಯನ್ನು ಅವಲಂಬಿಸಿ ದೈತ್ಯರ ಎದೆ ನಡುಗುವಂತೆ ದೊಡ್ಡ ಸಿಂಹನಾದವನ್ನು ಮಾಡಿದನು. ಆ ನಾದಕ್ಕೆ ಸಮಸ್ತ ಲೋಕಗಳು ನಡುಗಿದವು. ಅದರ ಪ್ರತಿಧ್ವನಿಯಿಂದ ದಿಕ್ಕುಗಳೆಲ್ಲವೂ ಮೊಳಗಿದವು. ಇಂದ್ರಾದಿಗಳು ಭೀತರಾದರು. ಜಗತ್ತೆಲ್ಲ ಸ್ತಬ್ಧವಾಯಿತು. ಆ ಮಹಾಧ್ವನಿಗೆ ಸ್ಥಾವರ ಜಂಗಮಗಳೆಲ್ಲ ತಬ್ಬಿಬ್ಬಾಗಿ ನಿಂತಿತು. ದಾನವರಲ್ಲಿ ಅನೇಕರು ಆ ಭಯದಿಂದಲೇ ಪ್ರಾಣಬಿಟ್ಟರು. ವಿಷ್ಣುವಿನ ಆ ದಿವ್ಯ ತೇಜಸ್ಸಿನಿಂದಲೇ ದಾನವರ ಗುಂಪು ನಿಶೇಷವಾಗಿ ಅಡಗಿ ಹೋಯಿತು. ದೇವತೆಗಳು ಈ ಅದ್ಭುತವನ್ನು ನೋಡಿ ಭಯದಿಂದ ನಡುಗುತ್ತಿದ್ದರು. ಆಗ ಬ್ರಹ್ಮನು, ಓ ದೇವತೆಗಳಿರ, ಇದು ಯೋಗೀಶ್ವರನಾದ ಆ ಭಗವಂತನ ಅವತಾರವು. ಅವನ ಭಯಂಕರ ನಾದಕ್ಕೆ ನೀವು ಭಯಪಡಬೇಡಿರಿ ಎಂದು ಹೇಳಿ ಎಲ್ಲ ದೇವತೆಗಳೊಡನೆ ಬಂದು ವರಾಹಮೂರ್ತಿಗೆ ನಮಸ್ಕರಿಸಿದನು. ಆಗ ಆ ಭಗವಂತನು ದೇವವೈರಿಗಳಾದ ದಾನವರನ್ನೆಲ್ಲ ತನ್ನ ಗೊರಸಲುಗಳಿಂದ ಸೀಳಿ ಅವರ ಅಸ್ಥಿ ಮಾಂಸ ಮೇಧಸ್ಸುಗಳನ್ನೆಲ್ಲ ಛಿನ್ನ ಭಿನ್ನವಾಗುವಂತೆ ಮಾಡಿದನು. ಆಗ ಆ ವರಾಹಮೂರ್ತಿಯು ಆರ್ಭಟಿಸಿದ ಮಹಾಧ್ವನಿಯಿಂದಲೇ ಅವನಿಗೆ ಲೋಕದಲ್ಲಿ ಸನಾತನ, ಸನಾತನ ಅಥವಾ ಸನಾತನನೆಂಬ ಹೆಸರು ಪ್ರಸಿದ್ಧಿಯಾಯಿತು. ಆ ಭಗವಂತನೇ ಪದ್ಮನಾಭನೆಂದು, ಮಹಾಯೋಗಿಯೆಂದು, ಭೂತಾತ್ಮನೆಂದು, ಭೂತಭಾವನನೆಂದು ವಿವಿಧ ನಾಮಗಳಿಂದ ಕೀರ್ತಿಸಲ್ಪಡುವನು.
ಆಗ ದೇವತೆಗಳು ಬ್ರಹ್ಮನನ್ನು ನೋಡಿ, ದೇವ, ಇಂತಹ ಭಯಂಕರ ನಾದವನ್ನು ನಾವು ಇದುವರೆಗೆ ಕೇಳಿದುದಿಲ್ಲ. ಇದು ಎಲ್ಲಿಯದು? ಇದು ಎಂತಹ ಧ್ವನಿ? ಲೋಕವನ್ನೆಲ್ಲ ಕ್ಷೋಭ ಹೊಂದಿಸುವ ಈ ಧ್ವನಿ ಯಾರದು ಎಂದು ಪ್ರಶ್ನೆ ಮಾಡಿದರು. ಸಮುದ್ರದಲ್ಲಿ ಆ ಮಹಾತ್ಮನು ಮಾಡಿದ ಕೆಲಸವನ್ನು ತಿಳಿಯದೆ ಮೋಹಿತರಾದ ದೇವದಾನವರು ಹಿಂದು ಮುಂದು ತೋರದೆ ಹೀಗೆ ಕಳವಳಿಸುತ್ತಿರುವಾಗ ವರಾಹ ರೂಪದಿಂದಿದ್ದ ವಿಷ್ಣುವು ಅನೇಕ ಮಹರ್ಷಿಗಳ ಸ್ತೋತ್ರದೊಡನೆ ಮೇಲೆದ್ದು ಆ ದೇವತೆಗಳ ಮುಂದೆ ಕಾಣಿಸಿಕೊಂಡನು. ಆಗ ಬ್ರಹ್ಮನು ಹಿರಣ್ಯಾಕ್ಷನಿಗೂ ಶ್ರೀಹರಿಗೂ ಲೋಕಭಯಂಕರವಾದ ಮಹಾಯುದ್ಧವು ಸಂಭವಿಸಿದುದನ್ನು, ಹಿರಣ್ಯಾಕ್ಷನು ಸಂಹೃತನಾದುದನ್ನು ದೇವತೆಗಳಿಗೆ ತಿಳಿಸುತ್ತಾ ಅವರನ್ನು ಸಮಾಧಾನಪಡಿಸುವನು. ಓ ದೇವತೆಗಳಿರ, ಮಹಾಯೋಗೀಶ್ವರನೆನಿಸಿದ ಮತ್ತು ಸರ್ವೇಶ್ವರನಾದ ಭಗವಂತನೇ ಇವನು. ಇವನು ದೊಡ್ಡ ಆಕಾರದಿಂದಲೂ ಮಹಾಬಲದಿಂದಲೂ ಕೂಡಿದವನಾಗಿ ಸಮುದ್ರದೊಳಗಿದ್ದ ದಾನವರನ್ನೆಲ್ಲ ಸಂಹರಿಸಿ ಬರುತ್ತಿರುವನು. ಇವನೇ ಸಮಸ್ತ ಜೀವರಿಗೂ ಆತ್ಮಭೂತನು, ನಿಮ್ಮ ವಿಘ್ನಗಳನ್ನು ನಿವಾರಿಸತಕ್ಕವನು. ಅಮೃತ ತೇಜಸ್ಸುಳ್ಳ ಈತನು ಬೇರೊಬ್ಬರಿಗೆ ಶಕ್ಯವಲ್ಲದ ಕಾರ್ಯವನ್ನು ನಡೆಸಿ ಬಂದು ತನ್ನ ಶುದ್ಧ ರೂಪದಿಂದ ಕಾಣಿಸುತ್ತಿರುವನು. ನೋಡಿರಿ, ಈತನೇ ಪುರಾಣ ಪುರುಷನು, ಮಹಾಮಹಿಮೆಯುಳ್ಳವನು. ಇನ್ನು ಮೇಲೆ ನಿಮ್ಮ ಭಯ ಸಂತಾಪಗಳಿಗೆ ಕಾರಣವಿಲ್ಲ. ಇವನೇ ಸೃಷ್ಟಿಕರ್ತನು, ಈತನೇ ದೈವವು, ಇವನೇ ಲೋಕಧಾರಕನು, ಎಲ್ಲವನ್ನೂ ಸಂಹರಿಸತಕ್ಕ ಕಾಲನು ಇವನೇ. ನೀವು ಕೇಳಿದ ಮಹಾಧ್ವನಿಯು ಈ ಮಹಾತ್ಮನದೇ. ಅಚ್ಯುತನು, ಪುಂಡರೀಕಾಕ್ಷನು, ಸರ್ವೇಶ್ವರನು, ಸರ್ವಕ್ಕೂ ಆದಿಕಾರಣನೂ ಆದ ಈ ಮಹಾಪುರುಷನು ಎಲ್ಲ ಲೋಕಗಳಿಂದಲೂ ನಮಸ್ಕರಿಸಲ್ಪಡತಕ್ಕವನು ಎಂದನು. ಇದು ಅಂತರ್ಭೂಮಿ ವಿಕ್ರೀಡನವೆಂಬ 208ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.